ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸರ್ಕಾರದ ಕಡೆಯಿಂದ 4 ವಿಲರ್ ಗಾಡಿಯನ್ನು ತಗೊಳ್ಬೇಕು ಅಂತಂದರೆ ಎಕ್ಸಾಂಪಲ್ ಟಾಟಾ AC ಆಗಿರ್ಬೋದು, ಗೂಡ್ಸ್ ಗಾಡಿ ಆಗಿರ್ಬೋದು ಅಥವಾ ಯಾವುದಾದ್ರೂ ಕಾರ್ ಆಗಿರ್ಬೋದು, ನೀವೇನಾದ್ರು ಪಡ್ಕೊಳ್ಬೇಕು ಅಂದರೆ ಸರ್ಕಾರದ ಕಡೆಯಿಂದ ಉಚಿತವಾಗಿ 3 ಲಕ್ಷ ರೂಪಾಯಿವರೆಗೂ ನಿಮಗೆ ಸಹಾಯಧನ ಸಿಗಲಿದೆ. ಸೊ ಅದನ್ನು ಪಡ್ಕೊಳ್ಬೇಕು ಅಂದರೆ ಏನು ಮಾಡಬೇಕು, ಅದು ಯಾವ ಥರ ಸ್ಕೀಮು, ಅದರಲ್ಲಿ ಯಾವ ರೀತಿ ನಾವು ಅಪ್ಲಿಕೇಶನ್ಸನ್ನು ಹಾಕೋದು, ಹಾಗೆ ಎಲ್ಲಿ ಅಪ್ಲಿಕೇಶನ್ಸನ್ನು ಹಾಕಬೇಕಾಗತ್ತೆ, ಹಾಗೆ ಏನೇನು ಅದಕ್ಕೆ ಎಲಿಜಿಬಲ್ ಕ್ರೈಟೇರಿಯಾ ಇದೆ, ಹಾಗೆ ಯಾವ್ಯಾವ ದಾಖಲಾತಿಗಳನ್ನು ನಾವು ಸಲ್ಲಿಸಬೇಕಾಗುತ್ತೆ ಅನ್ನೋದನ್ನು ಪ್ರತಿಯೊಂದನ್ನು ಈಗ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಸೊ ಬನ್ನಿ ಫ್ರೆಂಡ್ಸ್, ಏನೇನು ದಾಖಲಾತಿಗಳು ಸಲ್ಲಿಸಬೇಕು, ಅದು ಯಾವ ಯೋಜನೆ ಅನ್ನೋದನ್ನು ನೋಡೋದಾದರೆ, ಈ ಸ್ಕೀಮ್ ಹೆಸರು ಸ್ವಾವಲಂಬಿ ಸಾರಥಿ ಯೋಜನೆ ಅಂತ. ಸೊ ಈ ಸ್ಕೀಮನ್ನು ನೀವು ಈಗ ಇದಕ್ಕೆ ನೀವು ಅಪ್ಲಿಕೇಶನ್ಸನ್ನು ಹಾಕಿ ನೀವು ಇದರ ಉಪಯೋಗನ ಪಡ್ಕೊಳ್ಬೋದು. ಸೊ ಮೊದಲಿಗೆ ಈಗ ನೋಡೋದಾದರೆ ಇದರ ಉದ್ದೇಶ ಏನು ಅನ್ನೋದನ್ನು ನೋಡೋದಾದರೆ ನೋಡ್ಬೋದು, ಹಿಂದುಳಿದ ವರ್ಗಗಳು ಪ್ರವರ್ಗ 1, 2A, 3A ಮತ್ತು 3Bಗೆ ಸೇರಿದ ನಿರುದ್ಯೋಗಿ ಯುವಕರಿಗೆ 4 ಚಕ್ರಗಳ ಲಘು ವಾಹನ ಖರೀದಿಸಲು ನಿಗಮಗಳಿಂದ ಸಹಾಯಧನವನ್ನು ಒದಗಿಸುವುದಾಗಿದೆ. ಸೊ ಇದಕ್ಕೆ ಯಾರ್ಯಾರು ಅನ್ಎಂಪ್ಲಾಯ್ಡ್ ಇರ್ತಾರೆ, ಅಂದರೆ ಯಾರು ಕೆಲಸ ಇಲ್ಲದೆ ಇರ್ತಾರೋ ಅವರು ಎಲ್ಲರೂ ಈ ಲಘು ವಾಹನಕ್ಕೆ ನೀವು ಈ ಸ್ಕೀಮ್ಗೆ ಅಪ್ಲೈ ಮಾಡಿ ಅದನ್ನು ಪಡ್ಕೊಳ್ಬೋದು. ಮೊದಲಿಗೆ ಮುಂದೆ ನೋಡೋದಾದರೆ ಯೋಜನೆಯಲ್ಲಿ ಪ್ರಯೋಜನ ಪಡೆಯಲು ಇರಬೇಕಾದ ಅರ್ಹತೆಗಳು ಏನೇನು ಅನ್ನೋದನ್ನು ಇಲ್ಲಿಗೆ ನೋಡ್ಬೋದು. ಈ ಯೋಜನೆ ಸೌಲಭ್ಯ ಪಡೆಯುವ ಅಭ್ಯರ್ಥಿಯು ಹಿಂದುಳಿದ ವರ್ಗಗಳ ಪ್ರವರ್ಗ 1, 2A, 3A ಮತ್ತು 3B ಸಮುದಾಯಗಳಿಗೆ ಸೇರಿದವರಾಗಿರಬೇಕು. ಹಾಗೆ ಈ ಯೋಜನೆಯಲ್ಲಿ ಆರ್ಥಿಕ ಸಹಾಯ ಪಡೆಯಲು ಇಚ್ಛಿಸುವ ಅರ್ಜಿದಾರರು ಲಘು ವಾಹನ ಚಾಲನಾ ಪರವಾನಗಿಯನ್ನು ಹೊಂದಿರಬೇಕು. ಅಂದರೆ ನೀವು DL ಅನ್ನು ಹೊಂದಿರಬೇಕಾಗುತ್ತೆ. ಹಾಗೆ ಅರ್ಜಿದಾರರ ಕುಟುಂಬದ ವಾರ್ಷಿಕ ವರಮಾನ ಗ್ರಾಮೀಣ ಪ್ರದೇಶದವರಿಗೆ 98,000ಗಳು ಹಾಗೂ ನಗರ ಪ್ರದೇಶದವರಿಗೆ 1,20,000ಗಳು ಮೀರಿರಬಾರದು. ಒಂದು ವೇಳೆ ನೀವು ಏನಾದರೂ ಅಪ್ಲಿಕೇಶನ್ ಹಾಕ್ತೀರ ಅಂದರೆ, ನೀವೇನಾದರೂ ಗ್ರಾಮೀಣ ಪ್ರದೇಶದಲ್ಲಿದ್ದರೆ ನೀವು ವರ್ಷಕ್ಕೆ 98,000 ಇನ್ಕಮ್ಗಿಂತ ಜಾಸ್ತಿ ಹೋಗಿರಬಾರ್ದು. ಹಾಗೆ ನಗರ ಪ್ರದೇಶದಲ್ಲಿದ್ದರೆ 1,20,000ಕ್ಕಿಂತ ಮೀರಿರಬಾರ್ದು. ಹಾಗೆ ಕರ್ನಾಟಕದ ರಾಜ್ಯದ ಕಾಯಂ ನಿವಾಸಿಗಳಾಗಿರಬೇಕು. ನೀವೇನಾದರೂ ಇದಕ್ಕೆ ಅಪ್ಲಿಕೇಶನ್ಸನ್ನು ಸಲ್ಲಿಸ್ತೀರಾ ಅಂದರೆ ಕರ್ನಾಟಕದ ಕಾಯಂ ನಿವಾಸಿಗಳಾಗಿರಬೇಕು. ಹಾಗೆ ಅರ್ಜಿದಾರರ ವಯಸ್ಸು ಕನಿಷ್ಠ 21 ವರ್ಷಗಳು ಹಾಗೆ ಗರಿಷ್ಠ 45 ವರ್ಷಗಳ ಮಿತಿಯೊಳಗಿರಬೇಕು. ನಿಮ್ಮ ಏಜ್ ಲಿಮಿಟ್ ಕೂಡ 21ರಿಂದ 45 ಮೀರಿರಬಾರ್ದು. ಹಾಗೆ ಈ ಹಿಂದೆ ನಿಗಮದ ಯೋಜನೆಗಳಲ್ಲಿ ಅಥವಾ ಸರ್ಕಾರಿ ಇಲಾಖೆಗಳಲ್ಲಿ ಈ ಉದ್ದೇಶಕ್ಕೆ ಯಾವುದೇ ಯೋಜನೆಗಳಿಂದ ಸೌಲಭ್ಯ ಪಡೆದಿರಬಾರದು. ಇದೇ ಥರ ಬೇರೆ ಯಾವುದಾದ್ರೂ ಸ್ಕೀಮ್ಗೆ ಹಿಂದೆಲ್ಲ ನೀವು ಅಪ್ಲಿಕೇಶನ್ಸನ್ನು ಹಾಕಿ ಆ ಯೋಜನೆಯ ಉಪಯೋಗನ ಪಡೆದಿರಬಾರ್ದು, ಮೊದಲ ಬಾರಿಗೆ ಸಲ್ಲಿಸಿರಬೇಕಾದವರಾಗಿರಬೇಕು. ಈ ಯೋಜನೆಯಲ್ಲಿ ಸವಲತ್ತು ಪಡೆಯ ಬಯಸುವ ಅರ್ಜಿದಾರರು ವಾಸಿಸುತ್ತಿರುವ ವ್ಯಾಪ್ತಿಗೆ ಬರುವ ರಾಷ್ಟ್ರೀಕೃತ ಬ್ಯಾಂಕ್ ಶಾಖೆಯಲ್ಲಿ ಸರ್ಕಾರದ ಸೌಲಭ್ಯ ಪಡೆಯುವ ಆಧಾರ್ ಸಂಯೋಜಿತ ಬ್ಯಾಂಕ್ ಖಾತೆ ಹೊಂದಿರಬೇಕಾಗತ್ತೆ. ಹಾಗೆ ನೀವು ಎಲ್ಲಿ ನೆಲೆಸಿರ್ತಾರೋ ನೀವು ಸುತ್ತಮುತ್ತ ಇರ್ತಕ್ಕಂಥ ಸರ್ಕಾರಿ ಬ್ಯಾಂಕ್ಗಳಲ್ಲಿ ನಿಮ್ಮ ಏನೋ ಅಕೌಂಟ್ ಇರಬೇಕಾಗತ್ತೆ, ಅದಕ್ಕೆ ಆಧಾರ್ ಲಿಂಕ್ ಕೂಡ ಆಗಿರಬೇಕಾಗಿರುತ್ತೆ. ಹಾಗೆ ಒಂದು ಕುಟುಂಬದ ಒಬ್ಬ ಸದಸ್ಯರು ಮಾತ್ರ ಸೌಲಭ್ಯ ಪಡೆಯತಕ್ಕದ್ದು. ಈ ಯೋಜನೆಯಲ್ಲಿ ಮಹಿಳೆಯರಿಗೂ ಆದ್ಯತೆ ನೀಡುವುದು. ಈ ಮಹಿಳೆಯರು ಕೂಡ ಈ ಸ್ಕೀಮ್ಗೆ ಅಪ್ಲೈ ಮಾಡ್ಬೋದು, ಅವರು ಕೂಡ ಇದ್ರ ಸ್ಕೀಮ್ನ ಉಪಯೋಗ ಪಡ್ಕೊಳ್ಬೋದು. ಹಾಗೆ ಈ ಯೋಜನೆಯಲ್ಲಿ ಮಂಗಳಮುಖಿಯರು ಸಹ ಆದ್ಯತೆ ನೀಡುವುದು, ಮಂಗಳಮುಖಿಯರು ಸಹ ಈ ಯೋಜನೆಯ ಲಾಭ ಪಡ್ಕೊಳ್ಬೋದು. ಹಾಗೆ ಈ ಯೋಜನೆಯಲ್ಲಿ ಸೌಲಭ್ಯ ಪಡೆಯುವ ಫಲಾನುಭವಿಯು ಸ್ವಯಂ ಟ್ಯಾಕ್ಸಿ ಚಾಲನೆ ಯೆಲ್ಲೋ ಬೋರ್ಡ್ ಉದ್ದೇಶಕ್ಕೆ ವಾಹನವನ್ನು ನೋಂದಾಯಿಸತಕ್ಕದ್ದು. ನೀವೇನಾದರೂ ಇದನ್ನು ಯೆಲ್ಲೋ ಬೋರ್ಡ್ಗೆ ಮಾತ್ರ ನೀವು ಈ ವಾಹನವನ್ನು ಖರೀದಿ ಮಾಡಬೇಕಾಗತ್ತೆ. ಹಾಗೆ ಸಹಾಯಧನದ ಮೊತ್ತವನ್ನು ನೋಡೋದಾದರೆ, ಸ್ವಾವಲಂಬಿ ಸಾರಥಿ ಯೋಜನೆಯಡಿ 4 ಚಕ್ರಗಳ ವಾಹನವನ್ನು ಖರೀದಿಸಲು ರಾಷ್ಟ್ರೀಕೃತ ಬ್ಯಾಂಕ್, ಗ್ರಾಮೀಣ ಬ್ಯಾಂಕ್ ಮಂಜೂರು ಮಾಡಿದ ಸಾಲಕ್ಕೆ 50% ಅಥವಾ ಗರಿಷ್ಠ 3 ಲಕ್ಷದವರೆಗೆ ಇವುಗಳಲ್ಲಿ ಯಾವುದೇ ಕಡಿಮೆಯು ಅಷ್ಟು ಸಹಾಯಧನವನ್ನು ನಿಗಮದಿಂದ ಮಂಜೂರು ಮಾಡಲಾಗುವುದು. ಬ್ಯಾಂಕ್ ಪಾಲಿನ ಸಾಲಕ್ಕೆ ಬ್ಯಾಂಕ್ ನಿಗದಿಪಡಿಸಿದ ಚಾಲ್ತಿ ದರ ಬಡ್ಡಿಯೊಂದಿಗೆ ಸಾಲದ ಮೊತ್ತವನ್ನು ನಿಗದಿತ ಕಂತುಗಳಲ್ಲಿ ಮರುಪಾವತಿಸಬೇಕು. ಅಂದರೆ ಎಕ್ಸಾಂಪಲ್ ಹೇಳೋದಾದರೆ, ನೀವೇನಾದರೂ ಒಂದು 6 ಲಕ್ಷದ ಗಾಡಿಯನ್ನು ತೊಗೊಳ್ತೀರಾ ಅಂದರೆ ನೀವು 3 ಲಕ್ಷ ತನಕ ನಿಮಗೆ ಸಬ್ಸಿಡಿ 50% ಸಬ್ಸಿಡಿಯನ್ನು ಕೊಡ್ತಾರೆ. ಇನ್ನು 3 ಲಕ್ಷನ ಬ್ಯಾಂಕಿನಿಂದ ಸಾಲ ಕೊಟ್ಟು ನೀವು ಅದನ್ನು ಆ ಬ್ಯಾಂಕಿಗೆ ಸಂಬಂಧಪಟ್ಟ ಬಡ್ಡಿ ಎಷ್ಟಿರುತ್ತೋ ನೀವು ಅದನ್ನು ಶುಲ್ಕನ ಕಟ್ಕೊಂತ ಹೋಗಿ ನೀವು ಅದನ್ನು ಕಂಪ್ಲೀಟಾಗಿ ತೀರಿಸಬೇಕಾಗತ್ತೆ. ಒಂದು ವೇಳೆ ನೀವೇನಾದರೂ 4 ಲಕ್ಷದ ಗಾಡಿಯನ್ನು ತಗೊಂಡ್ರೆ ನಿಮಗೆ ಸರ್ಕಾರದ ಕಡೆಯಿಂದ 50% ಅಂದರೆ 2 ಲಕ್ಷ ತನಕ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಮಿಕ್ಕಿದ್ದ 2 ಲಕ್ಷವನ್ನು ನೀವು ನಿಮ್ಮ ಬ್ಯಾಂಕ್ನಲ್ಲಿ ಸಾಲದ ಮುಖಾಂತರ ಕೊಡಲಾಗುತ್ತೆ. ಸೊ ಅದನ್ನು ನೀವು ಪ್ರತಿ ತಿಂಗಳು ಕಟ್ಟಿ ತೀರಿಸಬೇಕಾಗುತ್ತೆ. ಈ ರೀತಿಯಾಗಿ ಇರುತ್ತೆ. ಹಾಗೆ ಅರ್ಜಿಯೊಂದಿಗೆ ಸಲ್ಲಿಸಬೇಕಾದ ದಾಖಲಾತಿಗಳು. ಈಗ ಅರ್ಜಿ ಸಲ್ಲಿಸಬೇಕಂದ್ರೆ ಏನೇನು ದಾಖಲಾತಿಗಳು ಬೇಕು ಅನ್ನೋದನ್ನು ನೋಡೋದಾದ್ರೆ, ಅರ್ಜಿದಾರರು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಾಗ ಈ ಕೆಳಕಂಡ ಅಗತ್ಯ ದಾಖಲೆಗಳನ್ನು ಸಲ್ಲಿಸತಕ್ಕದ್ದು. ನೀವು ಆನ್ಲೈನ್ ಮೂಲಕ ಸೇವಾ ಸಿಂಧು ವೆಬ್ಸೈಟಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮ್ಮ ಹತ್ತಿರದ ಗ್ರಾಮವನ್ನು ಅಥವಾ ಕರ್ನಾಟಕವನ್ನು ಅಥವಾ ಬೆಂಗಳೂರನ್ನು ಕೇಂದ್ರಗಳಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಅರ್ಜಿದಾರರು ಹಿಂದುಳಿದ ವರ್ಗಗಳಿಗೆ ಸೇರಿರಬೇಕು ಹಾಗೂ ಸಂಬಂಧಿಸಿದ ತಾಲೂಕು ತಹಶೀಲ್ದಾರ್, ಕಂದಾಯ ಅಧಿಕಾರಿಗಳಿಂದ ನಿಗದಿತ ನಮೂನೆಯಲ್ಲಿ ಪಡೆದ ಜಾತಿ, ಕುಟುಂಬದ ವಾರ್ಷಿಕ ಆದಾಯ ಪ್ರಮಾಣ ಪತ್ರವನ್ನು ನೀಡಬೇಕು. ಹಾಗೆ ವಾರ್ಷಿಕ ಆದಾಯ ಪ್ರಮಾಣ ಪತ್ರ ನೀಡಬೇಕು. ಹಾಗೆ ಅರ್ಜಿದಾರರ ವಾಸದ ಪುರಾವೆ ಅಂದರೆ ವಾಸಸ್ಥಳ ದೃಢೀಕರಣ ಪತ್ರ ನೀಡಬೇಕು. ಹಾಗೆ ಆಧಾರ್ ಕಾರ್ಡ್, ಚುನಾವಣಾ ಗುರುತಿನ ಚೀಟಿ, ಪಡಿತರ ಚೀಟಿ, ಹಾಗೆ ಲಘು ವಾಹನ ಪರವಾನಗಿ ಅಂದರೆ ನಿಮ್ಮ DL ಅನ್ನು ಕೊಡಬೇಕಾಗತ್ತೆ. ಹಾಗೆ ಅರ್ಜಿದಾರರ ಪಾಸ್ಪೋರ್ಟ್ ಅಳತೆ, ಇತ್ತೀಚಿನ ಭಾವಚಿತ್ರ ಕೊಡಬೇಕು. ಅರ್ಜಿದಾರರು ನಿರುದ್ಯೋಗಿ ಆಗಿರಬೇಕು. ಸ್ವಯಂ ಘೋಷಣಾ ಪತ್ರ ಕೂಡ ಸಲ್ಲಿಸಬೇಕಾಗತ್ತೆ. ಇಷ್ಟು ದಾಖಲೆಗಳನ್ನು ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ನೀಡಬೇಕಾಗತ್ತೆ. ಸೊ ಇದನ್ನ ನೀವು ಯಾವ ರೀತಿ ಸಲ್ಲಿಸಬೇಕು ಅಂತ, ಎಲ್ಲಿ ಸಲ್ಲಿಸಬೇಕು ಅಂತ ಗೊತ್ತಾಯಿತು. ಇದರ ಕೊನೆಯ ದಿನಾಂಕ ಬಂದ್ಬಿಟ್ಟು 30/8/2024 ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಅದನ್ನು ನೀವು ಹೋಗಿ ಯಾರ್ಯಾರು ಎಲಿಜಿಬಲ್ ಇದ್ರೋ, ಸೊ ಅವರೆಲ್ಲ ಯಾರ್ಯಾರಿಗೆ ಅವಶ್ಯಕತೆ ಇದೆ ಅವರೆಲ್ಲ ಹೋಗಿ ನಿಮ್ಮ ಸ್ವಾವಲಂಬಿ ಸಾರಥಿ ಯೋಜನೆ ಅಡಿ ನಿಮ್ಮ ಏನು ವಾಹನವನ್ನು ಪಡೆದುಕೊಳ್ಳಲು ಈಗಲೇ ಅಪ್ಲಿಕೇಶನ್ಸನ್ನು ಹಾಕಿ. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ friends. Thank you for watching, take care.